CM ಮನೆಯಿಂದ DCM ಮನೆಗೆ ಎಷ್ಟು ದೂರ? ಅದರಲ್ಲಿ ಏನು ಅಂದರೆ ಈ ಝೀರೋ ಟ್ರಾಫಿಕಲ್ಲಿ ಬರ್ತಾರೆ ಮುಖ್ಯಮಂತ್ರಿಗಳು, ಕೆಲವೇ ಕ್ಷಣಗಳಲ್ಲಿ ಬಂದುಬಿಡ್ತಾರೆ, ಪ್ರಶ್ನೆ ಬೇರೆ.
ಹೌದು, ನಿಜ,
ಆದರೂ ಕೂಡ ಏನೇನು ವ್ಯವಸ್ಥೆ ಮಾಡಬೇಕು ಅದೆಲ್ಲವನ್ನೂ ಕೂಡ ಮಾಡಿದ್ದಾರೆ. ಇನ್ನು ಕೆಲವೇ ಕ್ಷಣಗಳಲ್ಲಿ DCM DK ನಿವಾಸಕ್ಕೆ CM ಬರ್ತಾರೆ. ಅವ್ರನ್ನ ಆಹ್ವಾನಿಸಲಿಕ್ಕೆ ಎಲ್ಲ ವ್ಯವಸ್ಥೆಗಳನ್ನು ಮಾಡಿಕೊಳ್ಳಲಾಗಿದೆ. ಜೊತೆಗೆ ಮುಖ್ಯಮಂತ್ರಿಗಳಿಗೆ ಏನು ಇಷ್ಟ, ಈಗ ನಮಗೆ ಈಗ ಬಂದಂಥ ಸಂದರ್ಭದಲ್ಲಿ ಅತಿಥಿಗಳಿಗೆ ಏನು ಮುಖ್ಯ ಅನ್ನುವಂಥದ್ದು ಮಾತ್ರ ಇಂಪಾರ್ಟೆಂಟ್ ಆಗುತ್ತೆ, ನಮಗೇನು ಮುಖ್ಯ ಅನ್ನುವಂಥದ್ದು ಆಗಲ್ಲ.
ಕರೆಕ್ಟ್ ಕರೆಕ್ಟ್.
ಸೊ ಹೀಗಾಗಿ ಏನು ಅಂತಂದರೆ ಮುಖ್ಯಮಂತ್ರಿಗಳು ಬಹಳ ಇಷ್ಟಪಡುವಂಥದ್ದು ಏನಪ್ಪ ಅಂತಂದರೆ ಈ ನಾಟಿ ಕೋಳಿ ಸಾರು. ನಾಟಿ ಕೋಳಿ ಸಾರನ್ನು ಕೂಡ ಮಾಡಿದ್ದಾರೆ. ಅತ್ಯಂತ ಸಹಜವಾಗಿಯೇ ಏನು ಅಂತಂದರೆ ಇದು ಬೇರೆ ಬೇರೆಯವರಿಗೆ ಬೇರೆ ಬೇರೆ ರೀತಿಯ ಸಂದೇಶಗಳು ನಾವು ಆವಾಗಲಿಂದಲೂ ಹೇಳ್ತಾ ಇದ್ದೀವಿ. ಎಲ್ಲೋ ಒಂದು ಕಡೆಗೆ ಇದರ ಲಾಭವನ್ನು BJP ಪಡಿಬಾರ್ದು, ಅಥವಾ ಇಲ್ಲೇನೇ ಅವ್ರ ಜಗಳದಲ್ಲೇ ಮೂರರಲ್ಲಿ ಲಾಭ ಆಯಿತು ಅನ್ನೋಂಗೆ ಆಗ್ಬಿಡಬಾರ್ದು.
ಪಕ್ಷದಲ್ಲಿರೋರೇ ಮತ್ತೊಬ್ಬರದು.
ಬೇರೆ ಬೇರೆ ಚರ್ಚೆಗಳು ಶುರುವಾಗಿದ್ದು, ಖರ್ಗೆ ಅವರ ಹೆಸರು ಕೇಳಿಬಂತು, ಮುನಿಯಪ್ಪನವ್ರ ಹೆಸರು ಕೇಳಿಬಂತು, ಪರಮೇಶ್ವರ್ ಅವ್ರ ಹೆಸರು ಕೇಳಿಬಂತು, ಬೇರೆ ಬೇರೆಯವ್ರು ಇಲ್ವಾ ಅನ್ನುವಂಥ ಪ್ರಶ್ನೆಗಳು ಕೂಡ ಇದ್ವು.
ನಿಜ.
ಅಂಥದಕ್ಕೆ ಅವಕಾಶನೇ ಕೊಡಬಾರ್ದಪ್ಪ.
ನಿಜ. ಇದರ ಬೆನ್ನಲ್ಲೇ ಈಗ ದೆಹಲಿಯಲ್ಲೂ ಕೂಡ ಒಂದಷ್ಟು ಬೆಳವಣಿಗೆಗಳಾಗ್ತಾ ಇವೆ. ಸಂಸತ್ ಭವನದಲ್ಲಿ ಖರ್ಗೆ, ರಾಹುಲ್ ಗಾಂಧಿ, ಸೋನಿಯಾ ಗಾಂಧಿ ಎಲ್ಲರೂ ಕೂಡ ಭೇಟಿ ಮಾಡಿ ಚರ್ಚೆ ನಡೆಸ್ತಾರೆ. ಇವತ್ತು ಮೂರು ಜನ ನಾಯಕರು ಚರ್ಚೆ ನಡೆಸುವಂತ ಸಾಧ್ಯತೆಗಳಿವೆ. ಅವ್ರ ಜೊತೆಗೆ ರಣದೀಪ್ ಸಿಂಗ್ ಸುರ್ಜೇವಾಲಾ ಅವ್ರಿಗೂ ಕೂಡ ಬುಲಾವ್ ಕೊಡುವಂತ ಸಾಧ್ಯತೆಗಳು ಕಾಣಿಸ್ತಾ ಇವೆ. ಸಭೆ ನಂತರ ಅಗತ್ಯ ಬಿದ್ದರೆ ಸಿದ್ದರಾಮಯ್ಯ ಮತ್ತು DK Shivakumar ಅವರನ್ನು ಕೂಡ ಕರೆಸ್ಕೊಳ್ಳೋದ್ರ ಬಗ್ಗೆನೂ ಕೂಡ ಮಾತುಕತೆ ಆಗಬಹುದು. ಅಂದ್ರೆ ಈಗ ಎರಡು ವಿಚಾರಗಳು, ಒಂದು ಈಗ ಸೆಷನ್ ಈಗಾಗಲೇ ನಿನ್ನೆಯಿಂದ ಆರಂಭವಾಗಿದೆ. ಸೊ ಇವತ್ತೆರಡನೇ ದಿನ ಅಲ್ಲಿ ಹೇಗೆ ವಿಚಾರಗಳನ್ನ ಪ್ರಸ್ತಾಪ ಮಾಡುವಂಥದ್ದು ಅಥವಾ ಇದ್ರ ಬಗ್ಗೆ ಚರ್ಚೆ ನಡೆಸುವಂಥದ್ದು ಅನ್ನೋದ್ರ ಬಗ್ಗೆ ಬಹುಶಃ ಚರ್ಚೆಗಳಾಗಬಹುದು, ಒಂದು ವಿಚಾರ. ಇನ್ನೊಂದು ವಿಚಾರ, ರಾಜ್ಯದಲ್ಲಿ ಆಗ್ತಾ ಇರುವಂತಹ ಬೆಳವಣಿಗೆಗಳು. ಈಗಾಗಲೇ ಎರಡನೇ ಬ್ರೇಕ್ಫಾಸ್ಟ್ ಮೀಟಿಂಗ್ ಇದೆ. ಸೊ ಇದ್ರ ಬಗ್ಗೆನೂ ಕೂಡ ಚರ್ಚೆ ಆಗುವಂತಹ ಸಾಧ್ಯತೆಗಳಿವೆ. ನಮ್ಮ ಪ್ರತಿನಿಧಿ ಹರೀಶ್ ಮತ್ತಷ್ಟು ಡೀಟೇಲ್ಸ್ ನೀಡ್ತಾರೆ. ಹರೀಶ್, ಇವತ್ತು ಡೆಲ್ಲಿಲಿ ಆಗ್ತಾ ಇರುವಂತಹ ಬೆಳವಣಿಗೆಗಳು, ಈಗ ವರಿಷ್ಠ ನಾಯಕರೆಲ್ಲರೂ ಕೂಡ ಅಲ್ಲಿ ಭೇಟಿ ಆಗ್ತಾ ಇದ್ದಾರೆ. ಒಂದು ಬಹುಶಃ ಸೆಷನ್ ಬಗ್ಗೆ ಮಾತುಕತೆ, ಹೇಗೆ ಸರ್ಕಾರದ ವಿರುದ್ಧ ಹರಿಹಾಯಬೇಕು ಅನ್ನುವಂಥ ವಿಚಾರ, ಜೊತೆಗೆ ರಾಜ್ಯದ ಬೆಳವಣಿಗೆಗಳು ಎಷ್ಟು ಮಟ್ಟಿಗೆ ಅಲ್ಲಿಗೆ ಚರ್ಚೆಗೆ ಬರಬಹುದು ಅಂತ ಹೇಳಿ ಏನ್ ಇನ್ಸೈಟ್ಸ್ ಲಭ್ಯವಾಗ್ತಾ ಇದೆ ಹರೀಶ್?
ರಾಜ್ಯ ಕಾಂಗ್ರೆಸ್ ನಾಯಕರು ಮಸಾಲೆ ದೋಸೆ, ಇಡ್ಲಿ, ನಾಟಿ ಕೋಳಿ ಈ ತರ ಏನೇ ರೆಸಿಪಿಗಳನ್ನ ತಿಂದ್ರು ಬ್ರೇಕ್ಫಾಸ್ಟ್ನಲ್ಲಿ, ಆದ್ರೆ ಒಳಗಿರುವಂತಹ ಅಂತರಂಗದ ಬೇಗುದಿಯ ಅಂದಾಜು ಹೈಕಮಾಂಡ್ಗಿದೆ. ಹಾಗಾಗಿ ಹೈಕಮಾಂಡ್ ಕೂಡ ಕರ್ನಾಟಕದ ರಾಜಕೀಯ ಬೆಳವಣಿಗೆಗಳನ್ನು ಅತ್ಯಂತ ಸೂಕ್ಷ್ಮವಾಗಿ ಗಮನಿಸ್ತಾ ಇದೆ. ಮತ್ತೆ ರಾಜ್ಯ ನಾಯಕರಿಗೆ ಯಾವ ರೀತಿಯಾದ ಸಂದೇಶಗಳನ್ನು ಕೊಡಬೇಕು ಅನ್ನುವಂಥದ್ದನ್ನು ಕೂಡ ಹೈಕಮಾಂಡ್ ಎಲ್ಲ ಪ್ರಯತ್ನಗಳನ್ನ ಮಾಡ್ತಾ ಇದೆ. ಮೊದಲಿಗೆ ಬ್ರೇಕ್ಫಾಸ್ಟ್ಗಳನ್ನ ಮಾಡಿ ನೀವು ಇಬ್ಬರು ನಾಯಕರು ಒಟ್ಟಾಗಬೇಕು ಅನ್ನುವಂಥ ಸಂದೇಶವನ್ನು ಕೊಡ್ತು. ಅದೇ ರೀತಿಯಾದಂಥ ಚಟುವಟಿಕೆಗಳು ರಾಜ್ಯದಲ್ಲಿ ನಡೀತಿವೆ. ಇದಾದ ಬಳಿಕ ನಿರಂತರವಾದಂಥ ಸರಣಿ ಸಭೆಗಳು ಕೂಡ ದೆಹಲಿಯಲ್ಲಿ ನಡೀತಾ ಇರುವಂತಹದ್ದು. ಭಾನುವಾರ ಕೂಡ ಹೈಕಮಾಂಡ್ ನಾಯಕರು ಸಭೆಯನ್ನ ಸೇರಿದ್ರು. ಒಂದು 3-4 ನಿಮಿಷಗಳ ಕಾಲ ರಾಜ್ಯದ ಬೆಳವಣಿಗೆಗಳ ಬಗ್ಗೆ ಚರ್ಚೆನ ಮಾಡಿದ್ರು. CM DCM ಅವರು ಬ್ರೇಕ್ಫಾಸ್ಟ್ ಮಾಡಿದಂತಹ ವಿಚಾರವನ್ನ ಸೋನಿಯಾ ಗಾಂಧಿ ಅವರು ಮಲ್ಲಿಕಾರ್ಜುನ ಖರ್ಗೆ ಅವರ ಬಳಿ ಕೇಳಿ ತಿಳ್ಕೊಂಡಿದ್ದಾರೆ. ನಂತರ ಎಲ್ಲವೂ ಕೂಡ ತಾತ್ಕಾಲಿಕ ಉಪಶಮನ ಆಗಿದೆ ಅನ್ನುವಂತಹದ್ದನ್ನು ಕೂಡ ಮಲ್ಲಿಕಾರ್ಜುನ ಖರ್ಗೆ ಅವರು ಮಾಹಿತಿಯನ್ನು ಕೊಟ್ಟಿದ್ದಾರೆ. ಇವತ್ತು ಮತ್ತೆ ರಾಹುಲ್ ಗಾಂಧಿ ಅವರು, ಸೋನಿಯಾ ಗಾಂಧಿ ಹಾಗೂ ಮಲ್ಲಿಕಾರ್ಜುನ ಖರ್ಗೆ ಅವರು ಸಂಸತ್ ಆವರಣದಲ್ಲಿ ಮತ್ತೆ ಇವತ್ತು ಭೇಟಿ ಆಗ್ತಿದ್ದಾರೆ. ಸಂಸತ್ ಅಧಿವೇಶನ ಇರೋದ್ರಿಂದ ಮೂರು ನಾಯಕರುಗಳು ಭೇಟಿ ಆಗ್ತಾರೆ. ಮೂವರು ನಾಯಕರುಗಳು ಭೇಟಿಯಾಗುವಂತಹ ಸಂದರ್ಭದಲ್ಲಿ ಕರ್ನಾಟಕ ರಾಜ್ಯದ ವಿಚಾರವೂ ಕೂಡ ಚರ್ಚೆ ಆಗುತ್ತೆ ಅನ್ನುವಂತಹದನ್ನ ನಿರೀಕ್ಷೆ ಮಾಡಲಾಗ್ತಿದೆ. ಮುಖ್ಯವಾಗಿ ಇವತ್ತು ಸಿಎಂ ಹಾಗೂ ಡಿಸಿಎಂ ಮತ್ತೆ ಇವತ್ತು ಬ್ರೇಕ್ಫಾಸ್ಟ್ಗೆ ಸೇರ್ತಿರೋದ್ರಿಂದ ಇವತ್ತಿನ ರಾಜಕೀಯದ ಬಗ್ಗೆ, ಇವತ್ತಿನ ಬೆಳವಣಿಗೆಗಳ ಬಗ್ಗೆ ಮಲ್ಲಿಕಾರ್ಜುನ ಖರ್ಗೆ ಅವರು ಮಾಹಿತಿ ನೀಡುವಂತ ಸಾಧ್ಯತೆ ಇದೆ. ಜೊತೆಗೆ ಕಳೆದ 2-3 ಸಭೆಗಳು ದೆಹಲಿಯಲ್ಲಿ ನಡೆದ್ರು ಕೂಡ ರಾಜ್ಯ ಕಾಂಗ್ರೆಸ್ ಉಸ್ತುವಾರಿ ಆಗಿರ್ತಕ್ಕಂತಹ ರಣದೀಪ್ ಸಿಂಗ್ ಸುರ್ಜೇವಾಲಾ ಅವರು ಯಾವುದೇ ಸಭೆಗಳಲ್ಲಿ ಭಾಗಿಯಾಗಿರಲಿಲ್ಲ. ಮತ್ತೆ ರಾಜ್ಯದ ರಾಜಕೀಯ ಬೆಳವಣಿಗೆಗಳ ಬಗ್ಗೆ ಹೈಕಮಾಂಡ್ ನಾಯಕರುಗಳ ಜೊತೆ ಯಾವ ವಿಚಾರಗಳನ್ನು ಕೂಡ ಅವರು ಹಂಚಿಕೊಂಡಿರಲಿಲ್ಲ. ಇವತ್ತು ಅವರು ಲೋಕಸಭೆಯ ಸಂಸತ್ ಅಧಿವೇಶನದಲ್ಲಿ ಭಾಗಿಯಾಗಿರೋದ್ರಿಂದ, ಇವತ್ತು ಚರ್ಚೆಗಳು ನಡೆಯೋದ್ರಿಂದ ಇವತ್ತು ರಣದೀಪ್ ಸಿಂಗ್ ಸುರ್ಜೇವಾಲಾ ಅವರ ಜೊತೆ ಒಂದಷ್ಟು ಮಾಹಿತಿಗಳನ್ನ ಹಂಚಿಕೊಳ್ಳುವಂತಹ ಸಾಧ್ಯತೆ ಇದೆ. ಮತ್ತೆ ರಣದೀಪ್ ಸಿಂಗ್ ಸುರ್ಜೇವಾಲಾ ಅವರನ್ನು ಕೂಡ ಇವತ್ತಿನ ಸಭೆಗೆ ಕರೆಸಿ ರಾಜ್ಯದ ಮಾಹಿತಿಗಳನ್ನು ಕೂಡ ಸಂಗ್ರಹಿಸುವಂತ ಸಾಧ್ಯತೆ ಇದೆ. ಜೊತೆಗೆ ಈ ಸಭೆಗಳ ಬಳಿಕ ಒಂದ್ ವೇಳೆ ಅಗತ್ಯ ಇದ್ರೆ ರಾಜ್ಯ ಕಾಂಗ್ರೆಸ್ ನಾಯಕರನ್ನು ಕೂಡ ದೆಹಲಿಗೆ ಕರೆಸಿಕೊಂಡು ಮಾತುಕತೆ ನಡೆಸುವ ಬಗ್ಗೆ ಕೂಡ ಚರ್ಚೆ ಆಗ್ತಾ ಇದೆ. ಸಿಎಂ ಹಾಗೂ ಡಿಸಿಎಂ ಇಬ್ಬರನ್ನು ಕೂಡ ದೆಹಲಿಗೆ ಕರೆಸಿಕೊಂಡು ಅಂತಿಮವಾದಂತಹ ನಿರ್ಧಾರವನ್ನ ಪ್ರಕಟಿಸುವಂತಹ ಮತ್ತೆ ಈ ತಾತ್ಕಾಲಿಕ ಉಪಶಮನ ಏನಾಗಿದೆ ಇದಕ್ಕೆ ಅಂತಿಮವಾದಂತಹ ಸೂತ್ರ ಕಂಡುಕೊಳ್ಳುವಂತಹ ವಿಚಾರವಾಗಿ ಹೈಕಮಾಂಡ್ ನಾಯಕರು, ರಾಜ್ಯ ನಾಯಕರು ಕೂಡ ದೆಹಲಿಗೆ ಕರೆಸುವಂತಹ ಸಾಧ್ಯತೆ ಇದೆ. ರೆಹಮಾನ್.
ಎಸ್, ನೀವು ಹಾಗೆ ನೀವು ಸಂಪರ್ಕದಲ್ಲಿರಿ, ಇನ್ನಷ್ಟು ಮಾತಾಡ್ತೀವಿ.
ಓಕೆ,
ಅವ್ರು ಹೇಳಿದ್ದೊಂದು ಮಾತು ನಿಜ, ಏನು ಅಂದರೆ ಏನೇ ಬ್ರೇಕ್ಫಾಸ್ಟ್ ಮೀಟಿಂಗ್ ಆದರೂ ಕೂಡ ಮನಸ್ಸಿನ ಒಳಗಡೆ ಇರುವಂಥ ಬೇಗುದಿ ಸರಿಯಾಗಲಿಲ್ಲ ಅಂದರೆ ಕಷ್ಟ.
ನಿಜ,
ಏಕೆಂದರೆ ನೀವು ಬೆಂದ ತಕ್ಷಣ ಮಸಾಲೆ ದೋಸೆನ ಹೆಂಚಿಂದ ತೆಗೆದು ಬಿಡ್ಬೋದು, ಹೆಂಚು ಆರಿರುತ್ತೆ ಅಂತ ಹೇಳೋಕ್ಕಾಗಲ್ಲ.
ಕರೆಕ್ಟ್,
ಆ ಹೆಂಚು ಬಿಸಿನೇ ಇತ್ತು ಅಂದರೆ ಯಾರು ಬೇಕಾದ್ರೂ ದೋಸೆ ಹಾಕ್ಬಿಡ್ತಾರೆ. ಯಾಕಂದರೆ ರಾಜಕಾರಣ ಎಲ್ಲರೂ ಕೂಡ ಅವಕಾಶಕ್ಕೋಸ್ಕರ ಕಾಯ್ತಾ ಇರ್ತಾರೆ.
ನಿಜ, ಕಾಯ್ತಾ ಇದ್ದಾರೆ.
ಇದು ವೆರಿ ಇಂಪಾರ್ಟೆಂಟ್. ಈ ಸರಿ ಎಲ್ಲೋ ಕೂಡ ಒಂದು ಬುದ್ಧಿವಂತಿಕೆಯನ್ನು ತೋರಿಸಿದೆ ಕಾಂಗ್ರೆಸ್. ಯಾಕಂದರೆ ನೋಡಿ, ಅಪ್ಪಿತಪ್ಪಿ ಸುರ್ಜೇವಾಲ ಅವ್ರನ್ನ ಬಿಟ್ಟಿಲ್ಲ. ಯಾಕಂದರೆ ಸುರ್ಜೇವಾಲ ಅವರು ಹಿಂದೆ ಬಂದಂಥ ಸಂದರ್ಭದಲ್ಲಿ ಅವ್ರು ಯಾವಾಗಲೂ ಕೂಡ ಸಿದ್ದರಾಮಯ್ಯವ್ರ ಪರವಾಗಿರ್ತಾರೆ ಅಂತ ಇವರು ದೂರು ಕೊಡೋದು, ಅಥವಾ ಇವರು ಪರವಾಗಿರ್ತಾರೆ ಅಂತ ಇವ್ರ ಕಡೆ ದೂರು ಕೊಡೋದು, ಈ ರೀತಿ ಎಲ್ಲವೂ ಕೂಡ ಇತ್ತು. ದಿಲ್ಲಿ ತನಕ ಹೋಗಿ ಸುರ್ಜೇವಾಲಾ ವಿರುದ್ಧ ದೂರನ್ನು ದಾಖಲಿಸಬೇಕು ಅಂತ ಶಾಸಕರುಗಳು ಯೋಚನೆ ಮಾಡಿದರು.
ಕರೆಕ್ಟ್, ನಿಜ,
ಹೀಗಾಗಿ ಏನು ಅಂತಂದರೆ ಈ ಬಾರಿ ಭಾಳ ಬುದ್ಧಿವಂತಿಕೆಯಿಂದ ಖರ್ಗೆ ಅವರೇ ಇದೆಲ್ಲ ನಾವು ನಿಭಾಯಿಸ್ತೀವಪ್ಪ ಸುಮ್ಮನಿರಿ ಅಂತೇಳಿ ಅವ್ರನ್ನ ವ್ಯವಸ್ಥಿತವಾಗಿ ದೂರ ಇಟ್ಟಿದ್ದಾರೆ.
ಎಸ್, ನಿಜ,
ಸೊ ಹಿಂಗೆ ಭಾಳ ಇಂಟೆಲಿಜೆಂಟ್ಲಿ ಇದನ್ನು ಸರಿ ಮಾಡುವಂಥ ಪ್ರಯತ್ನಗಳಾಗ್ತಾ ಇದೆ. ಎರಡು ಸರಿ ಅವ್ರ ಬ್ರೇಕ್ಫಾಸ್ಟ್ ಇವರು, ಇವ್ರ ಮನೇಲಿ ಬ್ರೇಕ್ಫಾಸ್ಟ್ ಅವ್ರು ಮಾಡಿದ ತಕ್ಷಣ ಸರಿ ಹೋಗುತ್ತೆ ಅಂತಲ್ಲ. ಅಧಿಕಾರ ಎಲ್ಲವೂ ಕೂಡ ಸುಸೂತ್ರವಾಗಿ ಹಸ್ತಾಂತರವಾದಾಗ ಮತ್ತೆ ಸುಸೂತ್ರವಾಗಿ ನಡೆದಾಗ ಮಾತ್ರ ಇದೆಲ್ಲವೂ ಕೂಡ ಸರಿಯಾಗಿದೆ ಅಂತ ಅರ್ಥ.
ಸರಿಯಾಗೋದಕ್ಕೆ ಸಾಧ್ಯ.